ನಂದಳಿಕೆ ಶ್ರೀಕಾಂತ ಭಟ್ರನ ಬಲದ ಮಲ್ಲ ಒಂಜೇ ನಂಬರ್ ತೆರಲು.
ನಂದಳಿಕೆ ಶ್ರೀಕಾಂತ ಭಟ್ರನ ಬಲ್ಲದ ಮಲ್ಲ ವಿಭಾಗದ ಒಂದನೇ ನಂಬರ್ ತೆರಲಿಗೆ 15ನೇ ವರ್ಷದ ಜಪ್ಪಿನ ಮಗರು ಜಯ ವಿಜಯ ಜೋಡುಕರೆ ಕಂಬಳಕೂಟದ ಒಂದನೇ ಬಹುಮಾನ.
ಸಮಯ.
10.91, 10.91. ಪನ್ಪೆ ಪನ್ಪೆ ಒಂದನೇ ಬಹುಮಾನದ ತೀರ್ಪು ಪಡೆಯ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ಗಿಡ ಏನಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರು. ಈತ ಜನ ಉಳ್ಳಾರ ಅಣ್ಣ ಪೊಲೀಸ್ ದಾಕುಲ್ಲ ಚಪ್ಪಾಳೆ ಬಿಟ್ಟುಲಿ ಅಲ್ಲ ಭಟ್ರೆ ಬಲ್ಲಿಂದಲೇ.
ಬಿಡ್ತಾರೆ ನಂದಳಿಕೆ ಶ್ರೀಕಾಂತ ಭಟ್ರನ ಅಡ್ಡ ನಂಬರ್ದ ಬಲ್ಲ ಮಲ್ಲೇರ್ಲು.
ಹಾ, ನಂದಳಿಕೆ ಶ್ರೀಕಾಂತ ಭಟ್ರನ ಎರಡನೇ ನಂಬರ್ ದರ್ಲೆಗೆ ಬಲ್ಲದ ಮಲ್ಲು ವಿಭಾಗದ ಜಪ್ಪಿನ ಮಗರು ಜಯ ವಿಜಯ ಜೋಡುಕರೆ ಕಂಬಳಕೂಟದ ರಡ್ಡನೇ ಬಹುಮಾನ. ಎರಡನೇ ಬಹುಮಾನದ ತೀರ್ಪು ಪಡೆಯನ ನಂದಳಿಕೆ ಶ್ರೀಕಾಂತ ಭಟ್ರ ಎರಡನೇ ನಂಬರ್ ಗಿಡ ಏನಾರಲ್ಲ ಬೊಮ್ಮರಾಣ ಬೈಲು ವಂದಿತ್ ಶೆಟ್ರೆ ಹೊರ ಜೋರದ ಚಪ್ಪಾಳೆ ಕೊರಳು. ರಡ್ಡ ಜೊತೆ ಇರಲಿಲ್ಲ ಗಿಡದ ಫೈನಲ್ ಪ್ರವೇಶ ಮಲ್ತನೆ ಇರಲು ಐನ್ ಗಿಡ ಏನಾರು ಬೊಮ್ರಾಣ ಬೈಲು ವಂದಿತ್ ಶೆಟ್ರು. 12 11:52, 11.52.
ಶ್ರೀ ದಯಾನಂದ.
ಜಯಕರ ಎರ್ಮಾಲ್ ರೋಹಿತ್ ಹೆಗ್ಡೆರಿಗೆ, ವಿಜಯಕರ ಹೊಸ್ಮಾರ್ ಸೂರಶಿ ರತ್ನ ಸದಾಶಿವ ಶೆಟ್ಟರ್ಲೆಗೆ ನಾಯರ್ದ ಮಲ್ಲರಲ್ಲಿ ಫೈನಲ್ ಸ್ಪರ್ಧೆ. ವಿಜಯ ಕರತ್ತ, ವಿಜಯ ಕರತ್ತ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ಲೆಗೆ 15ನೇ ವರ್ಷದ ಜಪ್ಪಿನ ಮಗರು ಜಯ ವಿಜಯ ಜೋಡುಕರೆ ಕಮಲಕೂಟದ ನಾಯರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. 10.94, 11.31. ಜಯಕರಡ್ ಬತ್ತನ ಎರ್ಮಾಲ್ ರೋಹಿತ್ ಹೆಗ್ಡರ್ನರ್ಲೆಗೆ 15ನೇ ವರ್ಷದ ಜಪ್ಪಿನ ಮಗರು ಜಯ ವಿಜಯ ಜೋಡುಕರೆ ಕಮಲಕೂಟದ ನಾಯರ್ದ ಮಲ್ಲ ವಿಭಾಗದ ಎರಡನೇ ಬಹುಮಾನ.
ಈ ಒಂದು ಕಂಬಳದಲ್ಲಿ
ಒಂದನೇ ಬಹುಮಾನದ ಹೊಸ್ಮಾರು ಸುರೇಶಿ ರತ್ನ ಸದಾಶಿವ ಶೆಟ್ಟರ್ನ ಎರಡನೇ ಗಿಡ ಏನಾರು ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಎರಡನೇ ಬಹುಮಾನದ ಎರ್ಮಾಲ್ ರೋಹಿತ್ ಹೆಗ್ಡರ್ನ ಎರಡನೇ ಗಿಡ ಏನಾರು ಆದಿ ಉಡುಪಿ ಜಿತೇಶ್ ಸುವರ್ಣರು.
ನಮ್ಮ ಕಂಬಳದ ಯಶಸ್ಸಿಗೆ ಸಹಕರಿಸಿದ ಈ ಕೆಳಗಿನ ಮಹನೀಯರುಗಳಿಗೆ ವಂದನಾರ್ಪಣೆಯನ್ನು ಸಲ್ಲಿಸ್ತಾ ಇದ್ದೇನೆ. ಶ್ರೀ
ನಾವೆರ್ದ ಎಲ್ಲಿ ಮಲ್ಲ ಬಾಳಕಲ್ಲೇರಿ ಭರತ್ ಶೆಟ್ಟರು ವಿಜಯ ಕರೆಕ್ಟ್. ಬೆಳೆ ಪರೇಡ್ ಪುಟ್ಟಿ ಊತು ಕೌಶಿಕ್ ದಿನಕರ ಮಿಶ್ರರು ಜಯ ಕರೆಕ್ಟ್. ಬಲ್ಲದ ಫೈನಲ್ ಸ್ಪರ್ಧೆ.
ಜಯಕರತ್ತ ಜಯಕರತ್ತ. ಬೆಳವಾಯಿ ಪರೋಡಿ ಪುತ್ತಿಗೌತು ಕೌಶಿಕ್ ದಿನಕರ ಬೀಶೆಟ್ಟರ ಎರಡನೇ ನಂಬರ್ದಲ್ಲಿಗೆ 15ನೇ ವರ್ಷದ ಜಪ್ಪಿನ ಮಗರದ ಜಯ ವಿಜಯ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲ ವಿಭಾಗದ ಒಂದನೇ ಬಹುಮಾನ. ವಿಜಯ ಕರಡಬತ್ತನ ಬಾಳಕಲ್ಲೇರಿ ಭರತ್ ಸರಸ್ವತಿ ನೆರಳಿಗೆ 15ನೇ ವರ್ಷದ ಜಪ್ಪಿನ ಮಗರು ಜಯ ವಿಜಯ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲಿ ವಿಭಾಗದ ಎರಡನೇ ಬಹುಮಾನ. 11-14, 11-20. ಒಂದನೇ ಬಹುಮಾನದ ಬೆಳವಾಯಿ ಪೆರೋಡಿ ಪುತ್ತಿಗೌತು ಕೌಶಿಕ್ ದಿನಕರ ಬೀಶೆಟ್ರ ನೆರಳಿಗಿಡೈನಾರೆ ಮಂಗಲ್ಪಾಡಿ ರಕ್ಷಿತ್ ಶೆಟ್ರೆ. ಎರಡನೇ ಬಹುಮಾನದ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ರೆ ನೆರಳಿಗಿಡೈನಾರೆ ಬಜಗೋಳಿ ಜೋಗಿಬೆಟ್ಟು ನಿಶಾಂತ್ ಶೆಟ್ರೆ.
ನಂದಳಿಕೆ ಶ್ರೀಕಾಂತ ಭಟ್ರ ಒಂದೇ ನಂಬರ್ ದಿಲ್ಲ ಜಯಕಟ್ಟು ಬಿಡ್ಪೇರಿ.
ಮುನಿಯಾಲ್ ದಕ್ಲು ಜಯಕರಟಿ ವಿಜಯಕರಟಿ ಎರ್ಮಾಳು ಪುಚ್ಚೊಟ್ಟು ಬಿಡ್ದಕ್ಲು. ಜಯ ಕರೆತ ಜಯ ಕರೆತ ಜಯ ಕರೆತ ಮುನಿಯಾಲು ಉದಯ್ ಕುಮಾರ್ ಶೆಟ್ಟರ್ ಒಂದನೇ ನಂಬರ್ದಲ್ಲಿ 15ನೇ ವರ್ಷದ ಜಪ್ಪಿನ ಮಗರು ಜಯ ವಿಜಯ ಜೋಡುಕರೆ ಕಂಬಳಕೂಟದ ನಾವರದಲ್ಲಿ ವಿಭಾಗದ ಒಂದನೇ ಬಹುಮಾನ. ಈತ ಜನ ಉಳ್ಳಾರ ಚಪ್ಪಾಳೆ ಈತನೇ ಏನಿಗ್ಲಿ. ವಿಜಯ ಕರೆಟ್ ಬತ್ತಿನ ಎರ್ಮಾಳು ಪುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿಗೆ 15ನೇ ವರ್ಷದ ಕೂಟದ ನಾಯರ್ದೆಲ್ಲಿ ವಿಭಾಗದ ಎರಡನೇ ಬಹುಮಾನ. ಸುಖಾಜಿ ನಿಕುಲು ನಿಕುಲು ಇಲ್ಲ ಬಾಕಿಲ್ ಬತ್ತನ ನುಪ್ಪು ಬಾಡಾಯರ ನಿಕುಲು. ಒಂದನೇ ಬಹುಮಾನದ ತೀರ್ಪು ಪಡೆಯ ಮುನಿಯಾಲು ಉದಯ್ ಕುಮಾರ್ ಶೆಟ್ಟರ್ ಒಂದನೇ ನಂಬರ್ ಗಿಡ ಏನಾರೆ ಕುಂದಬಾರಂದಡಿ ಮಾಸ್ತಿಕಟ್ಟೆ ಸ್ವರೂಪಿರೆ. ಎರಡನೇ ಬಹುಮಾನದ ತೀರ್ಪು ಪಡೆಯ ನಿರ್ಮಾಣ ಪುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ ಎರಡನೇ ನಂಬರ್ ಗಿಡ ಏನಾರೆ ಸೂರಾಲು ಬೈಲುಗುಂಡಿ ಪ್ರದೀಪ್ ನಾಯ್ಕಿರ್. ಬೋಳಾರದಕ್ಲು ವಿಜಯ ಕರಡಿ ಜಯ ಕರಡಿ ನಾರಾವಿದಕ್ಲು ಅಡ್ಡಪಲ ವಿಭಾಗದ ಫೈನಲ್ ಸ್ಪರ್ಧೆ. ಜಯ ಕರೆತ ಜಯ ಕರೆತ ಜಯ ಕರೆತ ವಾಣ ಇರ್ಲು ಬತ್ತ ಆತನಿ ಉಂತಲೆ ವರ ಓ ಎಕ್ಕ ಸಕ್ಕ. ಜಯ ಕರೆತ ನಾರಾವಿ ಯುವರಾಜ್ ಜೈನರ ಒಂದನೇ ನಂಬರ್ದಾಗಿ ಅಡ್ಡಪಲಾಯ್ತು ವಿಭಾಗದ 15ನೇ ವರ್ಷದ ಜಯ ವಿಜಯ ಜೋಡುಕರೆ ಕಮಲಕೂಟದ ಒಂದನೇ ಬಹುಮಾನ.
ವಿಜಯ ಕರೆಟ್ ಬರ್ತಾನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನ ಎರಡನೇ ನಂಬರ್ ಜಪ್ಪಿನ ಮಗರು ಜಯ ವಿಜಯ ಜೋಡುಕರೆ ಕಂಬಳಕೂಟದ 15ನೇ ವರ್ಷದ ಅಡ್ಡಪಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ನಾರಾವಿ ಯುವರಾಜ್ ಜೈನರ ಒಂದನೇ ನಂಬರ್ ತೇರ್ಲನ್ನು ಪಲಾಡಿ ಮುಟ್ಟಿನಾರೆ ಭಟ್ಕಳ ಹರೀಶರೇ. ಎರಡನೇ ಬಹುಮಾನದ ತೀರ್ಪು ಪಡೆಯನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ ಎರಡನೇ ನಂಬರ್ ತೇರ್ಲನ್ನು ಪಲಾಡಿ ಮುಟ್ಟಿನಾರೆ ಬೈಂದೂರು ಹೊಸಕೋಟೆ ಮಹೇಶ್ ಪೂಜಾರ್. ಇತಿಯಾವು.